ಅವನೇ ಬೈಕೊಂಡು ಆಮೇಲೆ ಅವನಾದ್ಮೇಲೆ ಅವನ ಹೆಸರಿಟ್ಟ, ಇವನು ಜಾಸ್ತಿ ಕರ್ದ ಅಷ್ಟೆ.
ಬೆಂಕಿ ಸೂಟಾಗಿದೆ ಬಿಡು ಮೇಡಮ್.
ಅಲ್ಲಿಗೆ ವರ್ತೂರನೇ ಹೆಸರಿಟ್ಟಿದ್ದು ಅನ್ನೋ ಹಂಗೆ ಬಂತು ಕನ್ಕ್ಲೂಷನು.
ಅದ ಹೆಸರು ನಿಮ್ಗೆ ಸೂಟ್ ಆಗಿದೆ.
ತುಕಾಲಿ
ನಾನು ಇಂಟರ್ವ್ಯೂನಲ್ಲಿ ಹಾಕಿದ್ದೀನಿ,
ಗೊತ್ತಲ್ಲ ಇದು ತುಕಾಲಿ ಆ್ಯಕ್ಚುಲಿ ಬೆಂಕಿ ಬೆಂಕಿ ಲತಾ ಅಂತ ಫಸ್ಟ್ ಹೇಳಿದ್ದು.
ಖುಷಿ ಖುಷಿ.
ಅದೊಂದು ಸ್ಕಿಟ್ ಮಾಡಿದ್ವಿ ನಾವು, ಆ ಥರದ್ದು ಒಂದಷ್ಟು ಮಾಡ್ತಿದ್ವಿ. ಅದೆಲ್ಲನೂ ಟೆಲಿಕಾಸ್ಟ್ ಆಗಿಲ್ಲ, ನಮ್ಮ ಟೈಮ್ ಪಾಸಿಗೆ ಮಾಡ್ತಿದ್ವಿ ನಾವು. ಸೊ ಅವನು ಬೆಂಕಿ ಲತಾ ಅಂತ ಹೆಸರಿಟ್ಟ. ಅದಾದಮೇಲೆ ಹಂಗೆ ಹೋಗ್ತಾ ಬರ್ತಾ, ಏ ಬೆಂಕಿ ಅಡುಗೆ ಆಯ್ತಾ, ಏ ಬೆಂಕಿ ನೀರು ಕೊಡೋ, ಏ ಬೆಂಕಿ ಅದಾಯ್ತಾ ಅದು ಹಂಗೆ ಕರೆದು ಕರೆದು ಅದು ಫಿಕ್ಸ್ ಆಯಿತು. ಹೊರಗಡೆ ಬಂದಮೇಲೆ ಬೆಂಕಿ ಬೇರೆನೇ ಇದೆ. ಅದು ಹೊರಗಡೆ ಬರೋವರೆಗೂ ನಮಗೆ ಗೊತ್ತಿಲ್ಲ ಅಲ್ಲ, ಅದು ವಿಷಯ. Love you all. Thank you, thank you, thank you so much.
All the best madam.
Thank you, thank you so much. Thanks ಬಂದಿದ್ದಕ್ಕೆ. Thank you. Bye bye.
Bye.
ACP Ramya signing off.
ಹೇಳಿ ಇನ್ನೊಂದ್ಸಲಿ.
Okay, ನಮ್ಮ ಪೆನ್ ಡ್ರೈವ್ ಸೆಟ್ಟಿಗೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ACP Ramya ಓತ್ ಓತ್ ಓ ಹೋಯ್ತದು ಮೊದಲಿಂದ. ಓಕೆ.
ಒಂದು ನಿಮಿಷ, ರೈಟ್.
ಓಕೆ, ನಮ್ಮ ಪೆನ್ ಡ್ರೈವ್ ಸೆಟ್ಟಿಗೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ACP Ramya signing off. Bye bye.
Bye bye, thank you.